ಇವತ್ತು ಅಂಥ ಸಮತೋಲನವಾದಂಥ ಬಜೆಟನ್ನು ನೀಡಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲಿರ್ತಕ್ಕಂಥವ್ರು ಬೇಕಂತಲೇ ಹೊಟ್ಟೆ ಕಿಚ್ಚಿಂದ ವಿರೋಧ ಮಾಡ್ತಾ ಇರ್ತಕ್ಕಂಥದ್ದು, ಬೇಕಂತಲೇ ಜನರ ದಿಕ್ಕು ತಪ್ಪಿಸಿ ಹಲಾಲ್ ಬಜೆಟ್ಟು ಇನ್ನಿತರ ಅನೇಕ ವಿಚಿತ್ರ ವಿಚಿತ್ರ ಹೆಸರುಗಳನ್ನು ಕೊಟ್ಟು ಅದನ್ನು ಅವಹೇಳನ ಮಾಡ್ತಾ ಇರ್ತಕ್ಕಂಥದ್ದು ದುರಷ್ಟು ದುರದೃಷ್ಟಕರವಾದಂಥ ಸಂಗತಿ. ನಾನು ಯಾಕೆ ಈ ಒಂದು ವಿಚಾರವನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ ಅಂದರೆ, ಅಲ್ಪಸಂಖ್ಯಾತರಿಗೆ ಪರವಾಗಿದೆ ಈ ಬಜೆಟ್ ಅಂತ ಹೇಳ್ತಾರೆ. ನಾನು ಇದಕ್ಕೆ ನೇರವಾಗಿ ಚರ್ಚೆಗೆ ಕರೀಲಿಕ್ಕೆ ಇಚ್ಛಿಸ್ತೀನಿ. ಇದೇ ಬಿ ಜೆ ಪಿ ಸರ್ಕಾರ ಇದ್ದಾಗ ಮುಖ್ಯಮಂತ್ರಿಗಳಾಗಿದ್ದಂಥವರು ಅಲ್ಪಸಂಖ್ಯಾತರನ್ನ ಕಡೆಗಣಿಸಿದೆ ಈ ಒಂದು ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ಸಾಕಷ್ಟು ಬಾರಿ ಹೇಳಿರೋದನ್ನ ನಾವು ಕೇಳಿದ್ದೇವೆ. ಅಲ್ಪಸಂಖ್ಯಾತರಂತಂದ್ರೆ ಅದು ಬರೀ ಮುಸ್ಲಿಂ ಜನಾಂಗ ಬರೋದಿಲ್ಲ ಅದರಲ್ಲಿ. ಅಲ್ಪಸಂಖ್ಯಾತರಂದ್ರೆ ಕ್ರೈಸ್ತ ಧರ್ಮದವರು, ಜೈನ ಧರ್ಮದವರು, ಬೌದ್ಧ ಧರ್ಮದವರು, ಇನ್ನಿತರ ಅನೇಕ ಸಣ್ಣ ಸಣ್ಣ ಧರ್ಮ ಬರ್ತಕ್ಕಂಥವ್ರನ್ನ ಅಲ್ಪಸಂಖ್ಯಾತರಂತ ಕರಿತೇವೆ. ಇವತ್ತು ಎಷ್ಟು ಬಜೆಟ್ ಇಟ್ಟಿರ್ತಕ್ಕಂಥದ್ದು ಅವ್ರಿಗೆ? ಬರೀ ನಾನೂರು ನಾಲ್ಕು ಸಾವಿರ ಕೋಟಿ ಮಾತ್ರ. ಆದರೆ ನಮ್ಮ ಬಜೆಟ್ ಎಷ್ಟಿದೆ? ನಾಲ್ಕು ಲಕ್ಷ ಸಾವಿರ ಕೋಟಿ. ಹಾಗಾಗಿ ಇವತ್ತು ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ, ಇವರ ಒಂದು ಆರೋಪದಲ್ಲಿ ಯಾವುದೇ ಹುರುಳಿಲ್ಲ. ನಾನು ಇದನ್ನ ಧಿಕ್ಕರಿಸ್ತೀನಿ, ಇವರ ಹೇಳಿಕೆಯನ್ನ ನಾನು ಧಿಕ್ಕರಿಸ್ತೀನಿ. ಇವರು ಬರೀ ರಾಜಕೀಯ ಮಾಡ್ಲಿಕ್ಕೋಸ್ಕರ ಇಂತಹ ಹೇಳಿಕೆಗಳನ್ನ ಕೊಟ್ಟು ಪಲಾಯನವಾದಿಗಳಾಗಿ ಆ ಒಂದು ಹೇಳಿಕೆಯನ್ನು ಕೊಡ್ತಾರೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಎರಡನೇದು ಎರಡನೇ ವಿಚಾರ ನೇರಕ್ಕೆ ಬರ್ತೀನಿ. ಏನದಂದ್ರೆ, ಇವತ್ತು ನೀವು ತಾವು ನೋಡ್ತಾ ಇದ್ದೀರಾ, ನಾನು ನಿನ್ನೆನೂ ನೋಡಿದೆ ಪತ್ರಿಕೆಯಲ್ಲಿ, ಟಿ ವಿಗಳಲ್ಲಿ, ಇಡೀ ಸದನ ನಡೀತಾ ಇದೆ ಚರ್ಚೆ ಗದ್ದಲಗಳು. ಯಾತಕ್ಕಾಗಿ ಈ ಗ್ಯಾರಂಟಿ ಅನುಷ್ಠಾನ ಸಮಿತಿಯನ್ನ ರದ್ದು ಮಾಡಬೇಕು, ಇದನ್ನ ಇದರಲ್ಲಿ ತೆರಿಗೆ ಹಣ ಪೋಲಾಗ್ತಾ ಇದೆ, ಇದನ್ನ ಯಾತಕ್ಕಾಗಿ ಇದು ಮಾಡಿದಿರ ಅಂತೇಳಿ ಗವರ್ನರ್ ಬಳಿಗೆ ಹೋಗಿ ಇವರು ಬೇಡಿಕೆಯನ್ನು ಇಟ್ಟಿದ್ದಾರೆ. ಮತ್ತೆ ನಿರಂತರವಾಗಿ ಧರಣಿಯನ್ನು ಮಾಡ್ತಾ ಇದ್ದಾರೆ. ಸದನನ ನಡಿಲಿಕ್ಕೆ ಇವರು ಬಿಡಲಿಲ್ಲ. ನಮ್ಮ ನಾಯಕರಾದಂತಹ ಸನ್ಮಾನ್ಯ ಉಪ್ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇಬ್ಬರು ಕೂಡ ಸ್ಪಷ್ಟವಾಗಿ ಸ್ಪಷ್ಟನೆಯನ್ನ ಸದನದಲ್ಲಿ ಕೊಟ್ಟಿದ್ದಾರೆ. ಏನಂತ, ಯಾವುದೇ ಕಾರಣಕ್ಕೂ ಕೂಡ ನಾವು ಗ್ಯಾರಂಟಿಗಳ ಒಂದು ಪ್ರಾಧಿಕಾರದ ಸಮಿತಿಗಳನ್ನು ರದ್ದು ಮಾಡೋದಿಲ್ಲ, ಬದಲಾವಣೆಗಳಿಲ್ಲ ಇದರಲ್ಲಿ ಅಂತೇಳಿ ಬಹಳ ಸಮರ್ಪಕವಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಇದಕ್ಕೆ ಉದಾಹರಣೆಯಾಗಿ ಏನನ್ನ ಹೇಳಿದ್ದಾರೆ ಅಂದ್ರೆ, ಮಹಾರಾಷ್ಟ್ರ ಸರ್ಕಾರದಲ್ಲಿ ಕೂಡ ಅಲ್ಲಿಯ ಸರ್ಕಾರ ಬಂದಾಗ ಇವರದೇ ಏನು ಪಕ್ಷದ ಕಾರ್ಯಕರ್ತರುಗಳನ್ನ ಪಿ ಎಗಳನ್ನಾಗಿ ತಾವು ನೇಮಕಗೊಳಿಸಿದ್ರಿ, ಇದಕ್ಕೆ ಉತ್ತರ ಕೊಡ್ತೀರಾ ಅನ್ನೋದನ್ನ ಹೇಳಿದ್ರು.